ಸ್ವಲ್ಪ ಮುಂದೆ ಹಂಗೆ ಡಿಸ್ಟರ್ಬ್ ಮಾಡಿ.
ಅಲ್ಲಿ ಹೋಗಿ, ಯಾರು ಮುಂದೆ ಹೋಗಿ, ಕ್ಯಾಶ್ ಹತ್ರ ಹೋಗಿ.
ಹೌದೌದು, ಬರ್ರಿ ಬರ್ರಿ ಬರ್ರಿ, ಆರಾಮಾಗಿ ಬನ್ನಿ, ನಾನು ಇದ್ದೀನಿ, ಬನ್ನಿ. ಬಿದ್ದರೆ ಫಸ್ಟ್ ನಾನು ಬೀಳ್ತೇನೆ, ಆಮೇಲೆ ನೀವು.
ವಿಷಯ ತೆಗೆದುಕೊಂಡಾಗ ಎಲ್ಲ ಕಸದ ಸಮಸ್ಯೆ ಅಂತ ನಾವೆಲ್ಲರೂ ಹೇಳ್ತಾ ಇರ್ತೀವಿ. ಅದಕ್ಕೂ ಕೂಡ 4 ವಿಭಾಗಗಳಲ್ಲಿ ಜಾಗಗಳನ್ನ ಈಗಾಗಲೇ ಗುರುತು ಮಾಡಲಾಗಿದೆ. ಕಸದಿಂದ ನಮ್ಮ ಜನರು ಬಳಲೋದು ಬೇಡ, ಆ ಸಮಸ್ಯೆಗೊಂದು ಪರಿಹಾರವನ್ನ ಕಂಡುಹಿಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಬ್ರ್ಯಾಂಡ್ ಬೆಂಗಳೂರು ತನ್ನ ಕೆಲಸ ಕಾರ್ಯಗಳನ್ನ ರೂಪಿಸಿಕೊಂಡು ಸಿದ್ಧವಾಗಿದೆ ಬಂಧುಗಳೇ. ಅಷ್ಟೇ ಅಲ್ಲ, ಜಲಸುರಕ್ಷಾ ಬೆಂಗಳೂರು, ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದೆಯೋ ಭಾರಿ ಮಳೆ ಬಂದಾಗಲೆಲ್ಲ ಅವರ ಸಂಕಟ ಹೇಳ ತೀರದು. ಯಾರಪ್ಪ ನಮ್ಮನ್ನ ರಕ್ಷಣೆ ಮಾಡುವಂತವ್ರು ಅನ್ನುವಂತಹ ಕೂಗು ಬಹಳ ವರ್ಷಗಳಿಂದಲೂ ಕೇಳಿ ಬರ್ತಾ ಇದೆ. ಅಂಥವರ ರಕ್ಷಣೆಗಾಗಿ ಬೆಂಗಳೂರಿನ ಎಲ್ಲ ದಿಕ್ಕುಗಳಿಂದಲೂ ಬೆಂಗಳೂರು ಜಲದ ವಿಷಯದಲ್ಲಿ, ನೀರಿನ ವಿಚಾರದಲ್ಲಿ ಸುರಕ್ಷತೆಯಿಂದ ಕೂಡಿರಬೇಕು. ಅದು ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಕುಡಿಯುವ ನೀರಿನ ಸಮಸ್ಯೆಯೂ ಕೂಡ ನೀಗಿ ಹೋಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನ ಸಿದ್ಧಪಡಿಸಲಾಗ್ತಾ ಇದೆ ಬಂಧುಗಳೇ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತಹ ಈ ಬೆಂಗಳೂರು ಎಲ್ಲದರಲ್ಲೂ ಸಮೃದ್ಧಿಯ ಸಂಕೇತದಂತೆ ಇಡೀ ವಿಶ್ವದಲ್ಲಿ ನಡಬೇಕು ಅನ್ನುವಂತಹ ಖ್ಯಾತಿ ನಮ್ಮ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು
ಸೈಡ್ ಆಗಿ ಸ್ವಲ್ಪ ಸೈಡ್ ಬನ್ರಿ, ಬನ್ರಿ, ಈ ಕಡೆ ಬನ್ರಿ, ದಾರಿ ಬಿಡಿ, ದಾರಿ ಬಿಡಿ, ಹೋಗಿ.
ಶಿಸ್ತಿನ ಜೊತೆಗೆ ಸಂಯಮವನ್ನ ಕಾಪಾಡಿದ್ದಾರೆ. ಈಗ ಸಾಗರೋಪಾದಿಯಲ್ಲಿ ನಡೆದಂತಹ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನ ಕಂಡಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಒಂದು ಕ್ಷಣವೂ ವಿರಮಿಸದೆ ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ದಾರೆ. ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ವ್ಯವಸ್ಥಿತವಾಗಿಯೇ ಜರುಗಿವೆ. ನಿಮ್ಮ ಸಹಕಾರ ಮಾತ್ರ ಬಾಕಿ ಉಳಿದಿದೆ. ದಯಮಾಡಿ ಸಹಕರಿಸಿ. ಟೋಕನ್ ತೆಗೆದುಕೊಂಡಿರುವಂತವರು ಒಳಭಾಗಕ್ಕೆ ಬನ್ನಿ. ಹಾಗೆ ಸ್ವಲ್ಪ ಸಮಾಧಾನವಿರಲಿ, ಶಿಸ್ತಿರಲಿ, ಸಂಯಮವಿರಲಿ.
ಆಫ್ ಮಾಡಕ್ಕೆ ಎಲ್ಲರಿಗೂ.
ಬಂಧುಗಳೇ, ಕನ್ನಡ ಕರ್ನಾಟಕ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್.